ಸಿಗರೇಟ್ ಮತ್ತೆ ಮದ್ಯಪಾನ, ಗಾಂಜಾ, ಅಫೀಮು, ಡ್ರಗ್ಸ್, ಇದನ್ನೆಲ್ಲ ಮಾದಕ ದ್ರವ್ಯಗಳು ಅಂತ ಕರೀತಾರೆ. ಅರ್ಥ ಆಯ್ತಾ? ಇದನ್ನೆಲ್ಲ ಏನಂತ ಕರೀತಾರೆ? ಮಾದಕ ದ್ರವ್ಯಗಳು ಅಂತ ಕರೀತಾರೆ. ಇದನ್ನ ಸೇವಿಸಿದಾಗ ನಮ್ಮ ದೇಹದ ಆರೋಗ್ಯ ಹಾಳಾಯ್ತದೆ. ನಮ್ಮ ದೇಹದ ಒಳಗಡೆ ಇರ್ತಕ್ಕಂಥ ಅಂಗಗಳಾದಂಥ ಶ್ವಾಸಕೋಶಕ್ಕೆ ಮತ್ತೆ ಹೃದಯಕ್ಕೆ, ಇದಕ್ಕೆಲ್ಲ ತುಂಬಾ ತೊಂದರೆಗಳು ಆಯ್ತದೆ. ಮನುಷ್ಯನ ಆಯಸ್ಸು ಕಡಿಮೆ ಆಗೋಯ್ತೆ, ಆರೋಗ್ಯ ಹದಗೆಟ್ಟೋಯ್ತದೆ. ಆಗ ಮನುಷ್ಯ ಜಾಸ್ತಿ ವಯಸ್ಸು ಬದುಕೋದಕ್ಕೆ ಆಗಲ್ಲ. ಆದ್ರಿಂದ ಇದನ್ನ ನಾವು ಸೇವನೆ ಮಾಡಬಾರ್ದು. ಜೊತೆಗೆ ನಾವು ಬೇರೆಯವ್ರಿಗೂ ಕೂಡ ಇದನ್ನ ತಗೊಬಂದು ಕೊಡಬಾರ್ದು. ಮಕ್ಕಳುಗಳು ಈ ಬೀಡಿ, ಸಿಗರೇಟು ಇದನ್ನೆಲ್ಲ ಅಂಗಡಿ ತಗೊಬಂದು ಕೊಡ್ತಾರೆ, ನಾನು ತಗೊಬರಲ್ಲ ಅಂತ ಹೇಳಬೇಕು. ಜೊತೆಗೆ ಆ ಬೀಡಿ ಸಿಗರೇಟ್ ಸೇದೋರ ಹತ್ರ ನಿಂತ್ಕೋಬಾರ್ದು. ಆ ಬೀಡಿ ಸಿಗರೇಟ್ ವಾಸನೆ ಕುಡಿದ್ರು ನಿಮ್ಮ ಶ್ವಾಸಕೋಶಕ್ಕೆ ತೊಂದರೆ ಆಯ್ತದೆ, ಆರೋಗ್ಯಕ್ಕೆ ತೊಂದರೆ ಆಯ್ತದೆ. ಅದರಿಂದ ಆ ಕೆಲಸನೂ ಮಾಡಬಾರ್ದು. ಜೊತೆಗೆ ಮದ್ಯಪಾನ ಮಾಡೋರಿಗೆ ಸಹಾಯ ಮಾಡಬಾರ್ದು. ಜೊತೆಗೆ ನೀವು ಮುಂದೆ ದೊಡ್ಡವರಾದ್ಮೇಲೆ ಆ ಕೆಲಸನ ನೀವು ಯಾವತ್ತೂ ಮಾಡಬಾರ್ದು. ಬೀಡಿ ಸೇಯೋದಿರ್ಬೋದು, ಸಿಗರೇಟ್ ಸೇಯೋದಿರ್ಬೋದು, ಮದ್ಯಪಾನ ಮಾಡೋದಿರ್ಬೋದು, ಅದನ್ನ ಯಾವತ್ತೂ ಮಾಡಬಾರ್ದು. ಅದನ್ನ ಮಾಡೋರಿಗೆ ಸಹಾಯನೂ ಮಾಡಬಾರ್ದು. ಜೊತೆಗೆ ಡ್ರಗ್ಸ್ ತಗೊಳ್ಳೋದು ಮಾಡಬಾರ್ದು. ಜೊತೆಗೆ ಈ ಗಾಂಜಾವನ್ನ ಜಮೀನುಗಳಲ್ಲಿ ಬೆಳೆಯೋ ಹಾಗಿಲ್ಲ. ಗಾಂಜಾವನ್ನ ಜಮೀನುಗಳಲ್ಲಿ ಬೆಳೆಯೋ ಹಾಗಿಲ್ಲ. ಗಾಂಜಾ ಅಂದ್ರೆ ಗೊತ್ತಾ? ನಿಮ್ಮ ಆಡು ಭಾಷೆ ಏನು ಬಂಗಿ ಸೊಪ್ಪು ಅಂತಾರಲ್ಲ, ಅದನ್ನ ಜಮೀನುಗಳಲ್ಲಿ.